ನಮಸ್ಕಾರ, ನೀವು ನೋಡ್ತಿದ್ದೀರಾ ರಾ TV 9. ನಾನು ಶ್ರಾವಣಿ. ಮಾಜಿ ಸಚಿವ ವಿ ಮುನಿಯಪ್ಪ ಅವರ ಹುಟ್ಟುಹಬ್ಬ ಹಿನ್ನೆಲೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಆಯೋಜನೆ. ಪುಟ್ಟು ಆಂಜಿನಪ್ಪ.
ಸೀಳು ತುಟಿ, ಇನ್ನೂ ಹೆಚ್ಚು ಹೆಚ್ಚು ಸಮಸ್ಯೆ, ಏನೆಲ್ಲ ಸಮಸ್ಯೆಗಳಂತ ನಾವು ಆರೋಗ್ಯದ ಸಮಸ್ಯೆಗಳಂತ ಹೇಳ್ತೀವಿ, ಅವೆಲ್ಲದಕ್ಕೂ ಸಪ್ತಗಿರಿ ಆಸ್ಪತ್ರೆಯಿಂದ ತಜ್ಞ ಡಾಕ್ಟರ್ ಸುಮಾರು ಒಂದು 12ಕ್ಕೂ ಹೆಚ್ಚು ಇಲಾಖೆ ಡಾಕ್ಟರ್ಸ್, ನುರಿತ ಡಾಕ್ಟರ್ಸ್ ಬಂದು ಇಲ್ಲಿ ಎಲ್ಲ ಪೇಷಂಟ್ಸ್ನು ಸಹ ತಪಾಸಣೆ ಮಾಡೋಂಥದ್ದಾಗ್ತದೆ.
ಶಿಡ್ಲಘಟ್ಟದಲ್ಲಿ ಇದೇ ಭಾನುವಾರ ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ವಿ ಮುನಿಯಪ್ಪ ಅವರ ಹುಟ್ಟುಹಬ್ಬ ಪ್ರಯುಕ್ತ ತಾಲೂಕು ಮಟ್ಟದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜನೆ ಮಾಡಿದ್ದು, ತಾಲೂಕಿನ ಸಾರ್ವಜನಿಕರು ಭಾಗವಹಿಸಿ ಶಿಬಿರದ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮನವಿ ಮಾಡಿದರು.
ಮೂಗಿನ ಗ್ರಂಥಿ ಏನಾದರೂ ಸಮಸ್ಯೆ ಇರೋಂಥದ್ದನ್ನು ಸರಿಪಡಿಸೋಂಥದ್ದು, ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳಿರೋಂಥದ್ದನ್ನು ತಪಾಸಣೆ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡೋಂಥ ನಿಟ್ಟಿನಲ್ಲಿ, ಮೂತ್ರಪಿಂಡಗಳಲ್ಲಿ ಕಲ್ಲು, ಉರಿಯೂತ, ಬೀಜದ ಸಮಸ್ಯೆ, ಈ ರೀತಿಯಾದಂಥ ಸಮಸ್ಯೆಗಳು ಇದ್ದಂಥವ್ರಿಗೂ ಸಹ ಇಲ್ಲಿ ಉಚಿತವಾಗಿ ನೋಡಿ, ಆಪ್ರೇಷನ್ ಅವಶ್ಯಕತೆ ಇದ್ದರೆ ಅವ್ರನ್ನ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸೋಂಥದ್ದು ಆಗ್ತದೆ. BP ಶುಗರ್ಗೆ ಚೆಕ್ ಮಾಡೋಂಥದ್ದು ಆಗ್ತದೆ. ಇಲ್ಲಿ ಚರ್ಮ ರೋಗ, ತೊನ್ನು, ಇದೇ ಈ ಥರ ಚರ್ಮದ ಕಾಯಿಲೆಗಳಿರೋಂಥವ್ರಿಗೂ ಸಹ ಇಲ್ಲಿ ತಪಾಸಣೆಗೆ ಒಳಪಡಿಸೋಂಥದ್ದಾಗ್ತದೆ.
ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಆಸ್ಪತ್ರೆ ಮತ್ತು ಸೋಲಂಕಿ ಆಸ್ಪತ್ರೆಯ ಹೆಸರಾಂತ ವೈದ್ಯರ ತಂಡ ಶಿಬಿರದಲ್ಲಿ ಭಾಗವಹಿಸುತ್ತಿದ್ದು, 15 ವಿಭಾಗಗಳ ನುರಿತ ವೈದ್ಯರು ಬೆಳಗ್ಗೆ 9ರಿಂದ 3 ಗಂಟೆವರೆಗೆ ಲಭ್ಯವಿರುತ್ತಾರೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ, ಶುಗರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು, ಮಹಿಳೆಯರ ಗರ್ಭಕೋಶದ ತೊಂದರೆ, ಸ್ತ್ರೀರೋಗ ಸಮಸ್ಯೆ, ಚರ್ಮರೋಗ ಸಮಸ್ಯೆಗಳು ಸಾಮಾನ್ಯವಾಗಿವೆ. ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು, ಬಡ ಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯವಾಗಿದೆ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡ ಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೊಳಪಡಿಸಿದಾಗ ಮಾತ್ರ ಅವರನ್ನ ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ. ನಾನು ಕೂಡ ಗ್ರಾಮೀಣ ಹಳ್ಳಿ ಹಿನ್ನೆಲೆಯಿಂದ ಬಂದಿದ್ದೇನೆ. ಈ ಹಿಂದೆ ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡುತ್ತಾ ಬರ್ತಿದ್ದು, ಈ ಬಾರಿ ಮಾಜಿ ಸಚಿವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಬಾರಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಬಡ ಜನರ ಸೇವೆಯ ಋಣವನ್ನ ಈ ರೀತಿಯ ಶಿಬಿರಗಳ ಮೂಲಕ ತೀರಿಸಲು ಸಾಧ್ಯ ಎಂಬುದನ್ನು ಅರ್ತಿದ್ದೇನೆ. ಜೊತೆಗೆ ಶಿಬಿರದಲ್ಲಿ ಭಾಗವಹಿಸುವವರು ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಪಡುವವರು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಪ್ತಗಿರಿ ಆಸ್ಪತ್ರೆಯ ಪರಶುರಾಮ್ ರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ಗೌಡನಹಳ್ಳಿ ಮುನಿರಾಜು, ಕಂಬದಹಳ್ಳಿ ನಾಗರಾಜ್, ದೇವರಾಜ್, ಮಾಜಿ ನಗರಸಭಾ ಸದಸ್ಯರು ಸಾದಿಕ್, ರಾಮಾಂಜಿ, ಗ್ರಾಮ ಪಂಚಾಯಿತಿ ಸದಸ್ಯರು ದೇವರಾಜ್, ಯೂತ್ ಕಾಂಗ್ರೆಸ್ ದರ್ಶನ್, ರವಿ, ದೇವರಮಳ್ಳೂರು ರಾಕೇಶ್, ಚಾಂದ್ ಪಾಷಾ, ರಾಜ್ಕುಮಾರ್, ಅಪ್ಸರ್, ಖಾಸಿಂ, ವರದರಾಜ್, ಗುಡಿಹಳ್ಳಿ ಚಂದ್ರಶೇಖರ್, ಮಧು, ಪ್ರದೀಪ್, ಶಿವಕುಮಾರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.